ನಮಸ್ತೆ ಆತ್ಮೀಯರೇ, ನಾವು ಲಾಸ್ಟ್ ಕ್ಲಾಸಿಂದನೂ ನಮ್ಮ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಆರೋಗ್ಯ, ಸಂಪತ್ತು, ಸೌಖ್ಯ ಎಲ್ಲ ಹೆಚ್ಚಿಸ್ಕೊಳ್ಳೋದಕ್ಕೆ ಭಗವಂತ ನಾರಾಯಣನನ್ನು ಆರಾಧನೆ ಮಾಡ್ತಾಯಿದ್ದೀವಿ. ಶ್ರೀಮನ್ ನಾರಾಯಣೀಯಂ ಎಂಬುವಂತಹ ಭಾಗವತಕ್ಕೆ ಸಮನಾದಂತಹ ಕೃಷ್ಣ ಕರ್ಣಾಮೃತ, ಕೃಷ್ಣ ಸುಧಾರಸ ಅಂತ ಕರಿಬಹುದಾದಂತಹ ಕೇರಳದ ನಾರಾಯಣ ಭಟ್ಟಾದಿರಿ ಎಂಬ ಮಹಾಕವಿ ಬರೆದಿರುವಂತಹ ಶ್ರೀಮನ್ ನಾರಾಯಣೀಯಂ ಅನ್ನು ಕೇಳ್ತಾ ಇದ್ವಿ. ಎಲ್ಲರೂ ಆರಾಮವಾಗಿ ಧ್ಯಾನ ಸ್ಥಿತಿಗೆ ಬಂದ್ಬಿಡಿ, ಅಂದರೆ ಆರಾಮಾಗಿ ಕಣ್ಮುಚ್ಕೊಂಡು ಕೇಳಿಸ್ಕೊಳ್ಳಿ. ಇದು ಇದರ ಫಲವನ್ನು ಮನಸ್ಫೂರ್ತಿಯಾಗಿ ಹೇಳಿದಾಗುತ್ತೆ ಭಗವಂತನಿಗೆ. ಆಗ ನಿಮ್ಮ ಕಾಯಿಲೆಗಳು, ನಿಮ್ಮ ಕಷ್ಟಗಳೆಲ್ಲ ತೀರತ್ತೆ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಎಲ್ಲರೂ ಆರಾಮವಾಗಿ ನಿಮಗೆಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೋ ಅಲ್ಲಿ ಆರಾಮವಾಗಿ ಕಣ್ಮುಚ್ಚಿ ನೆಮ್ಮದಿಯಾಗಿ ಒಂದೆರಡು ಸೆಕೆಂಡ್ ಉಸಿರಾಡಿ ಕೂತ್ಕೊಳ್ಳಿ. ಭಗವಂತನ ಮಾ ಅವನ ಲೀಲೆಯನ್ನು ಆಲಿಸ್ತಾ ಹೋದರೆ ಸಾಕಷ್ಟು ಕಷ್ಟಗಳನ್ನು ನಾವು ಎದುರಿಸುವಂಥ ಶಕ್ತಿ, ಪಾಪಕರ್ಮಗಳಿಂದ ಮುಕ್ತಿ, ರೋಗ ರುಜಿನಗಳಿಂದ ಹೊರಬರುವಂಥದ್ದು, ಆರೋಗ್ಯ, ಆಯುಸ್ಸು, ನೆಮ್ಮದಿ, ಸೌಖ್ಯವನ್ನು, ಮುಕ್ತಿ, ಮೋಕ್ಷವನ್ನು, ಪರಮ ಪದವನ್ನು ಶ್ರೀಮನ್ನಾರಾಯಣ ನಮಗೆ ಕೊಡ್ತಾನೆ. ಓಂ ನಮೋ ನಾರಾಯಣಾಯ. ಆರಾಮವಾಗಿ ಕುಳಿತಿದ್ದೀರಿ, ಕಣ್ಣು ಮುಚ್ಚಿ ಆಲಿಸು ಆಲಿಸುತ್ತಿದ್ದೀರಿ ಭಾವಿಸಿ. ಸೂರ್ಯನಂತೆ ಹೊಳೆಯುವ ಕಿರೀಟವನ್ನು ಧರಿಸಿದವನು, ಯಾರ ಹಣೆಯಲ್ಲಿ ಕಸ್ತೂರಿ ತಿಲಕ ರಾರಾಜಿಸುತ್ತಿದೆಯೋ, ಯಾರ ಕಣ್ಣುಗಳಲ್ಲಿ ಕರುಣೆ ತುಂಬಿರುವುದೋ, ಯಾರ ಮುಖದಲ್ಲಿ ಮುಗುಳು ನಗೆ ತುಂಬಿರುವುದೋ, ಯಾರ ನಾಸಿಕ ಸಂಪಿಗೆಯಂತಿರುವುದೋ, ಕರ್ಣಕುಂಡಲದ ಪ್ರಭೆ ಕೆನ್ನೆಯ ಮೇಲೆ ಪ್ರಜ್ವಲಿಸುತ್ತಿರುವುದೋ, ಕಂಠದಲ್ಲಿ ಕೌಸ್ತುಭವು ಕೌಸ್ತುಭವು ಪ್ರಕಾಶಿಸುತ್ತಿದೆಯೋ, ಶ್ರೀವತ್ಸಾಂಕಿತಗಳಿಂದ ಶೋಭಾಯಮಾನವಾದ ವನಮಾಲಿಯಾದ ನಿನ್ನ ದಿವ್ಯ ರೂಪವನ್ನು ನಾನು ಸದಾ ಭಜಿಸುತ್ತೇನೆ ಕೃಷ್ಣ. ದಿವ್ಯ ಪೀತಾಂಬರವನ್ನು ಉಟ್ಟು ಕೇಯೂರ ಕಂಕಣ ರತ್ನಾಂಗುಲಿಗಳಿಂದ ಶೋಭಿತನಾಗಿ ಶಂಖ ಚಕ್ರ ಗದೆ ಮತ್ತು ಕಮಲಿ ಕಮಲಗಳಿಂದ ಒಡಗೂಡಿ ಆಜಾನುಬಾಹುವಾಗಿ ತನ್ನ ಪಾದ ಪದ್ಮಗಳನ್ನು ಆಶ್ರಯಿಸಿದವರ ದುಃಖಗಳನ್ನು ಹೋಗಲಾಡಿಸುವ ನಿನ್ನ ಮನೋಲ್ಲಾಸಕ ರೂಪವನ್ನು ನಾನು ಆಶ್ರಯಿಸುತ್ತಿದ್ದೇನೆ ಭಗವಂತ. ಮೂರು ಲೋಕಗಳಲ್ಲಿ ಮಹಾಮಹಿಮಾನ್ವಿತನಾದ ಎಲ್ಲ ವಸ್ತುಗಳಿಂದಲೂ ಮಧುರ ಕಾಂತಿಯಿಂದ ಕೂಡಿ ಸುಂದರವೂ ಆಶ್ಚರ್ಯಮಯವೂ ಆದ ನಿನ್ನ ರೂಪ ಪ್ರಕಾಶಮಾನವಾದದ್ದು. ವಿಷ್ಣುವೇ, ಭಗವಂತನೇ, ಈ ಭುವನದಲ್ಲಿ ಯಾರನ್ನು ತಾನೇ ಕುತೂಹಲಗೊಳಿಸುವುದಿಲ್ಲ ಈ ನಿನ್ನ ಸುಂದರ ರೂಪ. ರಕ್ಷಿಸು ನನ್ನನ್ನು. ಮಧುರಾತ್ಮಕವಾದ ನಿನ್ನ ರೂಪಕ್ಕೆ ಸಿರಿ ಸಂಪನ್ನೆಯಾದ ಲಕ್ಷ್ಮಿ ನಿನ್ನ ಬಗ್ಗೆ ಉತ್ಸಾಹಗಳಾಗಿ ಭಕ್ತರಿಂದ ಬೇಗ ದೂರ ಸರಿಯುವಳಲ್ಲ. ದಿವ್ಯ ತೇಜೋಸ್ವರೂಪನಾದ ಅಚ್ಯುತನೇ, ಪ್ರೇಮ ತುಂಬಿದ ನಿನ್ನ ಮೋಹನ ರೂಪಕ್ಕೆ ಲಕ್ಷ್ಮಿಯು ನಿನ್ನ ಸನಿಹದಲ್ಲಿಯೇ ಇರುವುದರಿಂದ ಚಂಚಲೆ ಎಂಬ ಕುಕೀರ್ತಿ ಪ್ರಾಪ್ತವಾಯಿತಲ್ಲ. ಇದೆಂತಹ ಕೌತುಕ ಭಗವಂತ! ಶ್ರೀ ಲಕ್ಷ್ಮೀಪತಿಯೇ, ನಿನ್ನ ಲೋಕ ಪ್ರಸಿದ್ಧವಾದ ಸೌಂದರ್ಯಕ್ಕೆ ವಶಳಾಗಿ ಅನ್ಯರಿಗೆ ಚಂಚಲೆಯಾಗಿ ಲಕ್ಷ್ಮಿ ನಿನ್ನಲ್ಲೇ ಒಡಗೂಡಿರುವುದಕ್ಕೆ ನಾನು ಇನ್ನೊಂದು ಪ್ರಮಾಣವನ್ನು ಕೊಡುತ್ತೇನೆ. ನಿನ್ನ ಧ್ಯಾನ ನಾಮ ಸಂಕೀರ್ತನೆಯಲ್ಲಿ ಯಾರು ಮಗ್ನರಾಗಿರುವರೋ ಆ ಭಕ್ತರಿಗೆ ಕರುಣೆಯಿಂದ ಅನುಗ್ರಹ ಮಾಡುವ ಸಲುವಾಗಿ ಲಕ್ಷ್ಮಿ ನಿನ್ನಲ್ಲಿ ಸ್ಥಿರವಾಗಿ ವಾಸವಾಗಿದ್ದಾಳೆ. ಮನೋಲ್ಲಾಸದಿಂದ ಕೂಡಿದ ಅಮೃತ ವರ್ಷ ಸುರಿಸುವ ಕರುಣಾನಂದವಾದ ಚೇತೋಹಾರಿಯಾದ ನಿನ್ನ ರೂಪ ಕೇಳುಗರ ಮನಸ್ಸನ್ನು ಉತ್ತೇಜನಗೊಳಿಸುತ್ತಿದೆ, ಅವಯವಗಳನ್ನು ಪರವಶಗೊಳಿಸುತ್ತಿದೆ. ಹರ್ಷಾತಿರೇಕದಿಂದ ಆನಂದ ಬಾಷ್ಪ ಸುರಿದು ಅವರ ಅಂಗಾಂಗಗಳನ್ನು ತೇವಗೊಳಿಸುತ್ತಿದೆ. ಗಮ ಗಮನಿಸು. ಯೋಗೀಶ್ವರರಾದ ವ್ಯಾಸ, ನಾರದರು ಮೊದಲಾದವರು ಕರ್ಮ ಜ್ಞಾನವೆಂಬ ಎರಡು ಯೋಗಗಳಿಂದ ಭಕ್ತಿಯೋಗವೇ ಉತ್ತಮವೆಂದು ಹಾಡಿದ್ದಾರೆ. ಓ ರಮಾರಮಣ, ಲಾವಣ್ಯಪೂರ್ಣನಾದ ನಿನ್ನಲ್ಲಿ ಭಕ್ತಿ ಪ್ರೇಮವನ್ನು ಯಾವ ತೊಂದರೆಯಿಲ್ಲದೆ ಪ್ರಪಂಚದ ಜನರು ಬಹು ಸುಲಭವಾಗಿ ಪಡೆಯಬಹುದಲ್ಲವೇ?
ನಿಷ್ಕಾಮ ಕರ್ಮಯೋಗ ಶಾಸ್ತ್ರರಹಿತವಾದ ಸ್ವಧರ್ಮದ ಅನುಷ್ಠಾನವಾಗಿದೆ. ಮುಂದೆ ಕಾಲಾಂತರದಲ್ಲಿ ಫಲವನ್ನು ನೀಡುವುದಾಗಿದೆ. ಇನ್ನು ಉಪನಿಷತ್ತುಗಳಿಂದ ಪಡೆಯುವ ಜ್ಞಾನದ ಮೂಲಕ ಲಭಿಸುವ ಮೋಕ್ಷವಾದರೂ ಇಂದ್ರಿಯಗಳಿಗೆ ಅವ್ಯಕ್ತ ಮತ್ತು ಚಿತ್ತಕ್ಕೆ ದುರ್ಗಮತರವಾಗಿದೆ ದುರ್ಗಮತರವಾಗಿದೆ. ಆದುದರಿಂದ ವಿಭೋ, ನಿನ್ನ ಪ್ರೇಮ ತುಂಬಿದ ಭಕ್ತಿಯೇ ಸದಾ ಅತಿಶಯ ಆಸ್ವಾದನೀಯವೂ ಶ್ರೇಯವೂ ಆಗಿದೆ ಭಗವಂತ. ರಾಗ ದ್ವೇಷಾದಿ ಅನೇಕ ಕರ್ಮಗಳನ್ನು ಮಾಡಿ ಕಲ್ಮಶವನ್ನು ತೊಳೆದುಕೊಂಡು ಸಾಧಕರು ಭಕ್ತಿ ಜ್ಞಾನ ಮಾರ್ಗದಲ್ಲಿ ಅಧಿಕಾರವನ್ನು ಪಡೆಯುತ್ತಾರೆ. ಮತ್ತೆ ಕೆಲವರು ಮನಸ್ಸಿನ ಭಾವನೆಗಳಿಗೆ ಎಡಗೊಡದೆ ತರ್ಕದ ದಾರಿಯನ್ನು ಕ್ಲಿಷ್ಟವಾಗಿ ಚಿತ್ತಶುದ್ಧಿ ಇಲ್ಲದೆ ನಿನ್ನ ಮತ್ತೊಂದು ಹೆಸರಾದ ಬ್ರಹ್ಮರೂಪದ ಮೇಲೆ ಧ್ಯಾನ ಮಾಡುತ್ತಾರೆ. ಜನ್ಮ ಜನ್ಮಾಂತರದ ಮೇಲೆ ಮುಕ್ತಿಯನ್ನು ಪಡೆಯುತ್ತಾರೆ. ಮೋಹ ಬಂಧನಗಳಿಂದ ಪಾಶಗಳಿಂದ ಹೊರಬರುತ್ತಾರೆ. ಓ ವಿಭು, ನಿನ್ನ ಕಥಾಮೃತ ಝರಿಯಲ್ಲಿ ಅವಿರತವಾಗಿ ಮಾರ್ಜನ ಮಾಡಿದರೆ ಸ್ವಯಂ ಸಿದ್ಧವಾಗುವ ಯಾವ ಕ್ಲೇಶವೂ ಇಲ್ಲದೆ ವಿಮಲತರ ಪದವಿಯನ್ನು ಕೊಡುವ, ಕೂಡಲೇ ಸಿದ್ಧಿಯನ್ನು ಕೊಡುವ ಭಕ್ತಿ ಕರ್ಮ ಜ್ಞಾನ ಯೋಗಗಳಿಗಿಂತಲೂ ಅತ್ಯುತ್ತಮವಾದದ್ದು. ಓ ವಾತಾಲಯಾಧೀಶ, ಪ್ರೇಮ ಪ್ರೌಢರ ಸಾರ್ಧು ಸಾರ್ಧುತೆಗಳನ್ನು ನಿನ್ನ ಪಾದಗಳಲ್ಲಿ ಉಂಟು ಮಾಡುವಂತಹ ಭಕ್ತಿ ನನ್ನ ಹೃದಯದಲ್ಲಿ ಕೂಡಲೇ ಉದ್ಭವಿಸಲಿ ಭಗವಂತ. ನಿಮ್ಮ ಹೃದಯ ಕಮಲದಲ್ಲಿ ಶ್ರೀಮನ್ನಾರಾಯಣನನ್ನು ಮಹಾಲಕ್ಷ್ಮಿಯನ್ನು ಗಮನಿಸುತ್ತಿದ್ದೀರಿ. ಆನಂದವಾದ ಮನಸ್ಥಿತಿಯಲ್ಲಿ ಅವನ ಗುಣವಾನ್ ಗುಣಗಾನವನ್ನು ಕೇಳುತ್ತಿದ್ದೀರಿ ಭಾವಿಸಿ. ಓ ವರದನೆ, ನಿನ್ನ ನಾಮವನ್ನು ಯಾರು ಪಠಿಸಿ ನಿನ್ನ ರೂಪವನ್ನು ಸ್ಮರಿಸಿ ಆನಂದ ಆನಂದಾತಿಶಯವಾದ ಸಾಗರದಲ್ಲಿ ಮುಳುಗಿರುವರೋ, ಯಾರು ವಿರಕ್ತರಾಗಿ ಮನ ಮನೆ ಮಠಗಳನ್ನು ತೊರೆದು ಸಂಚರಿಸುತ್ತಾ ನಿನ್ನಲ್ಲೇ ರಮಿಸುತ್ತಾರೋ ಆ ಭಕ್ತರು ಮಾತ್ರ ಅತೀ ಭಾಗ್ಯಶಾಲಿಗಳೆಂದು ಪರಮಧನ್ಯರೆಂದು ನಾನು ತಿಳಿಯುತ್ತೇನೆ. ಏಕೆಂದರೆ ಅವರು ಆಶಿಸಿದ ಸಮಸ್ತ ವಸ್ತುಗಳೂ ಅವರ ಕೈವಶವಾಗಿ ಬಿಟ್ಟಿದೆ. ಬಳಲಿಕೆ, ವ್ಯಾಧಿ ಮುಂತಾದವುಗಳಿಂದ ನನ್ನ ಮನಸ್ಸು ನಿನ್ನ ಪಾದಕಮಲಗಳನ್ನು ಸೇವನಾ ಸೇವನಾರಸದಲ್ಲಿ ಅನಾಸಕ್ತವಾಗಿ ಬಿಟ್ಟಿದೆ. ಆದ ಕಾರಣ ಓ ವಿಷ್ಣುವೇ, ನನ್ನ ಮೇಲೆ ದಯೆಯನ್ನು ತೋರು. ನಿನ್ನ ಪಾದ ಸ್ಮರಣ ಭಕ್ತನಾಗಿ ನಿನ್ನ ಸಾವಿರಾರು ನಾಮಗಳನ್ನು ನಿರ್ಜನ ಪ್ರದೇಶದಲ್ಲಿ ಸದಾ ಹಾಡುತ್ತಾ ಏಕಾಂಗಿಯಾಗಿ ಧ್ಯಾನ ಮಗ್ನನಾಗುವುದಾದರೆ ನಾನೇ ಧನ್ಯ. ನನಗೆ ಅವಕಾಶವನ್ನು ನೀಡು. ಓ ಪ್ರಭುವೇ, ನಿನ್ನ ಕೃಪೆಯಿಂದ ಯೊಂದಿದ್ದರೆ ಜನರಿಗೆ ಯಾವುದು ತಾನೇ ಲಭ್ಯವಲ್ಲ. ಭೂಮಿಯ ಮೇಲಿನ ಜೀವನದ ಪ್ರೀತಿಯನ್ನು ಹೊಂದಿ ಕರ್ತವ್ಯಗಳನ್ನು ನಿಭಾಯಿಸಿ ಮೋಕ್ಷವನ್ನು ಪಡೆಯುತ್ತಾರೆ. ಕ್ಲೇಶ ದುಃಖಗಳ ಉಪಶಮನ ನಿನಗೆ ಎಷ್ಟರವು? ಕ್ಷಣ ಮಾರ್ಧದ ಕ್ಷಣ ಮಾತ್ರದಲ್ಲಿ ನೀನು ನಿವಾರಿಸುತ್ತೀಯೇ. ಪ್ರಪಂಚದಲ್ಲಿ ಎಷ್ಟು ಜನ ನಿನ್ನ ಭಕ್ತರು ಸದಾ ಶೋಕರಹಿತರಾಗಿ ಜೀವನ್ಮುಕ್ತಿಯಲ್ಲಿ ಆಸಕ್ತರಾಗಿ ಸುಖಮಯ ಜೀವನವನ್ನು ನಡೆಸುತ್ತಿಲ್ಲ ಹೇಳು. ಜಗದೀಶ, ನಿನ್ನ ಪಾದ ಕಮಲ ಧ್ಯಾನದಿಂದ ಆದಿತ್ಯಾದಿ ಪೀಡೆಗಳು ನಷ್ಟವಾಗಿ ರೋಗರಹಿತರಾದವರು ಲೋಕದಲ್ಲಿ ಪ್ರಸಿದ್ಧಿಯಾಗಿದ್ದಾರೆ. ಗುಣಾತ್ಮಕ ಗತಿಯಿಂದ ಕೂಡಿದವರಾಗಿದ್ದಾರೆ. ನಾರದ ಮೊದಲಾದ ಮುನಿಶ್ರೇಷ್ಠರು ಅವಿರತವಾಗಿ ಪ್ರಕಾಶಮಾನವಾಗಿರುವ ಪರಮ ಸಚ್ಚಿದಾನಂದವಾದ ಅದ್ವೈತ ರಸಪ್ರವಾಹದಲ್ಲಿ ನಿಮಗ್ನವಾಗಿರುವ ಜಗತ್ತಿನಲ್ಲಿ ಸ್ವಚ್ಛಂದದಿಂದ ವಿಹರಿಸುತ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅವರಿಗೆ ಇನ್ನೇನು ತಾನೇ ಬೇಕಾಗಿದೆ? ನಿನ್ನ ಮೇಲೆ ನನಗೆ ಭಕ್ತಿ ಹೆಚ್ಚಲಿ ನಾರಾಯಣ, ಅದು ನನ್ನ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಾಶ ಮಾಡಬಲ್ಲದು. ಈ ವಿಚಾರದಲ್ಲಿ ನನ್ನ ಮನದಲ್ಲಿ ಲೇಷ ಮಾತ್ರವೂ ಅನುಮಾನವಿಲ್ಲ ತಂದೆ. ಹಾಗಿಲ್ಲದಿದ್ದರೆ ವ್ಯಾಸ ಪುರಾಣಗಳು, ನಿನ್ನ ಗೀತ ಬೋಧೆಗಳು ಮತ್ತು ವೇದೋಕ್ತಿಗಳು ಗುರಿಯಿಲ್ಲದೆ ದಾರಿಯಲ್ಲಿ ತಿರುಗುವ ವ್ಯಕ್ತಿಗಳ ಮಾತುಗಳಂತೆ ಹುಸಿಯಾಗುತ್ತಿತ್ತು.
ನಿನ್ನ ಜಪ ಧ್ಯಾನಗಳಿಂದ ಉಂಟಾಗುವ ಗುಣರಸ ಪ್ರ ಪ್ರಾರಂಭದಲ್ಲಿ ಅತಿ ಸಿಹಿಯಾಗಿರುವುದು ತಂದೆ. ಆ ಭಕ್ತಿ ಇನ್ನು ತಾರಕಕ್ಕೆ ಹೋದರೆ ಸಂಪೂರ್ಣ ಪರಿತಾಪಗಳನ್ನು ಮೂಲದಿಂದಲೇ ನಾಶ ಮಾಡುತ್ತದೆ. ಹಾಗಾಗಿಯೇ ನಾನು ನಿನ್ನ ಚರಣ ಕಮಲದಲ್ಲಿ ನನ್ನ ಎಲ್ಲ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನು ಮೋಹಪಾಶಗಳಿಂದ ಎಲ್ಲದರಿಂದ ನಾನು ಮುಕ್ತಿಯನ್ನು ಪಡೆದಿದ್ದೇನೆ, ಮೋಕ್ಷವನ್ನು ಹೊಂದಲು ಸಿದ್ಧನಿದ್ದೇನೆ. ಭಕ್ತನ ಹೃದಯದಲ್ಲಿ ಜ್ಞಾನೋದಯದಿಂದ ಕೂಡಿದ ಬ್ರಹ್ಮಾನಂದವನ್ನು ನೀಡುತ್ತಿದೆ ನಿನ್ನ ಹೆಸರುಗಳು. ಅದಕ್ಕಿಂತ ಇನ್ಯಾವ ವಸ್ತು ತಾನೇ ಪ್ರಾರ್ಥನೀಯ ಪ್ರಭು? ಹೇ ಭಗವಂತನೇ, ನನ್ನ ಕಷ್ಟ ಕಾರ್ಪಣ್ಯಗಳನ್ನು ನಿರ್ಮೂಲನೆ ಮಾಡು. ನನ್ನ ಪಾದಗಳು ನಿನ್ನ ಪುಣ್ಯ ಕ್ಷೇತ್ರಗಳನ್ನು ಪ್ರವೇಶಿಸುವಂತೆ ಆಶೀರ್ವದಿಸು. ನನ್ನ ಹಸ್ತಗಳು ನಿನ್ನ ಪೂಜೆ ಮಾಡುವಂತೆ ಅನುಕೂಲ ಮಾಡಿಕೊಡು. ನನ್ನ ನಯನಗಳು ನಿನ್ನ ಮೂರ್ತಿಯನ್ನು ನೋಡುವಂತೆ ಅವಕಾಶವನ್ನು ಕೊಡು. ನನ್ನ ಮೂಗು ನಿನ್ನ ಪಾದದಲ್ಲಿರುವ ತುಳಸಿಯನ್ನು ಆಘ್ರಾಣಿಸುವಂತೆ, ನನ್ನ ಕಿವಿಗಳು ನಿನ್ನ ಮನೋಹರ ಚರಿತ್ರೆಯನ್ನು ಕೇಳುವಂತೆ ಅನುಗ್ರಹಿಸು ಭಗವಂತ. ಓ ಪ್ರಭುವೇ, ಪರಮಾನಂದ ಜ್ಞಾನ ಸ್ವರೂಪವೂ ಆದ ನಿನ್ನ ರೂಪ ಭಯಂಕರವಾದ ಆದಿವ್ಯಾಧಿಗಳಿಂದ ಕಂಪಿತವಾದ ನನ್ನ ಹೃದಯದಲ್ಲಿ ಮೂಡಿ ನನ್ನ ದೇಹ ರೋಮಾಂಚಿತಗೊಂಡು ಆನಂದದಿಂದ ತುಂಬಿದ ಹರ್ಷ ಬಾಷ್ಪ ಹರಿಯುತ್ತಿದೆ. ದಯನೀಯವಾದ ಪೀಡೆಯಿಂದಾದ ಉಪದ್ರವಗಳನ್ನು ನಾನು ಮರೆಯುವಂತಾಗಲಿ ಭಗವಂತ. ಹೇ ಮರುದ್ ಗೇಹಾಧೀಶ, ನಿನ್ನ ಕಡೆ ಮುಖವನ್ನು ತಿರುಗಿಸದೆ ತಿರುಗಿಸದೆ ಇರುವವರು ಸಹ ಈ ಜಗತ್ತಿನಲ್ಲಿ ಸುಖವಾಗಿದ್ದಾರೆ. ನಿನ್ನನ್ನು ಭಕ್ತಿಯಿಂದ ಪ್ರೀತಿಸುತ್ತಿರುವ ನಾನು ಬಹುವಾಗಿ ಪರಿತಪಿಸುತ್ತಿರುವೆ. ಇದೇನು ವಿಚಿತ್ರ ತಂದೆ! ಹೇ ವರದ ಕಂಸದಮನ, ನಿನಗೆ ಅಂತಹ ಕುಕೀರ್ತಿ ಬರದಿರಲಿ. ಅದಕ್ಕಾಗಿ ನನ್ನ ರೋಗ ಭಾರವನ್ನು, ಕಷ್ಟಗಳನ್ನು ತಕ್ಷಣ ನಿವಾರಿಸು, ಇಳಿಸು. ನನ್ನನ್ನು ನಿನ್ನ ಭಕ್ತ ಶಿರೋಮಣಿಯನ್ನಾಗಿ ಮಾಡಿಕೋ.
ದೇವ, ಪುನಃ ಪುನಃ ಶೋಕಕ್ಕೊಳಗಾಗಿ ಪ್ರಲಾಪಿಸುವುದರಿಂದ ಏನು ಪ್ರಯೋಜನ? ಆದ್ದರಿಂದ ಹೇ ವರದ, ನಿನ್ನ ಕರುಣೆ ಉದಯಿಸುವವರೆಗೂ ನಾನು ಎಲ್ಲ ಪ್ರಲಾಪಗಳನ್ನು ವರ್ಜಿಸಿ ಮೊದಲೇ ನಿಶ್ಚಯಿಸಿದಂತೆ ನನ್ನ ಶಕ್ತಿಗನುಸಾರ ನಿನ್ನ ಶ್ರೀಚರಣದಲ್ಲಿ ಸ್ತೋತ್ರ, ಪೂಜೆ, ನಮಸ್ಕಾರಗಳನ್ನು ಮಾಡುತ್ತಾ ದಿನಗಳನ್ನು ಕಳೆಯುತ್ತೇನೆ. ನನ್ನನ್ನು ಆಶೀರ್ವದಿಸು, ಅನುಗ್ರಹಿಸು, ಪೋಷಿಸು ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಆನಂದವಾದ ಮನಸ್ಥಿತಿಯಲ್ಲಿ ಮಹಾಲಕ್ಷ್ಮಿಗೆ, ನಾರಾಯಣನಿಗೆ ವಂದಿಸುತ್ತಾ ನಿಧಾನವಾಗಿ ಕೈಕಾಲುಗಳನ್ನು ಬಿಡಿಸ್ಕೊಂಡು, ಅಂಗೈಗಳನ್ನು ಒಂದಕ್ಕೊಂದು ಉಜ್ಜಿ ಕಣ್ಣ ಮೇಲಿಟ್ಕೊಂಡು ನಿಧಾನವಾಗಿ ಧ್ಯಾನದಿಂದ ಹೊರಬನ್ನಿ. ಧನ್ಯವಾದಗಳು.